ಆ, ಸುರಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ಮತ್ತೆ ಎಲ್ಲ ಸಮುದಾಯದ ಹಿರಿಯ ಮುಖಂಡರಿಗೆ ಮತ್ತು ತಾಯಂದಿರಿಗೆ, ಮುದ್ದು ಮಕ್ಕಳಿಗೆ ಮತ್ತು ಯುವ ನಾಯಕರುಗಳಿಗೆ ನಮಸ್ಕಾರ. ಆ, ಮತ್ತೆ ಇಡೀ ಜಿಲ್ಲೆಯ ಆ, ಅಂದ್ರೆ ಎರಡ್ ಸಾವಿರದ ಒಂಬತ್ತಕ್ಕಿಂತ ಬೇರ್ಪಡ್ತಕ್ಕಂತ ಮುಂಚೆ ಇಡೀ ನಮ್ಮ ಜಿಲ್ಲೆ ಕಲಬುರಗಿ ಮತ್ತೆ ಯಾದಗಿರಿ ಜಿಲ್ಲೆಯ ಎಲ್ಲ ಸಮುದಾಯದ ಮತ್ತು ಹಿಂದುಳಿದ ವರ್ಗ ಮತ್ತು ಮೇಲ್ವರ್ಗ, ಮಧ್ಯಮ ವರ್ಗ ಮತ್ತು ಕೆಳವರ್ಗ ಆ, ದಲಿತ ಸಮುದಾಯಗಳ ಎಲ್ಲ ಮುಖಂಡರಿಗೆ ನಮಸ್ಕಾರಗಳು. ಆ, ಇವತ್ತು ನಾನೇನು ವಿಡಿಯೋ ಮಾಡಕ ಕಾರಣ ಏನಂತ ಹೇಳಿದ್ರ, ಆ, ನಾನು ಸುಮಾರು ಆ, ಎರಡ್ ಸಾವಿರದ ಆ, ಮೂರು ಅಥವಾ ನಾಲ್ಕು, ಸಾರಿ ನಾಲ್ಕು, ಸಾರಿ ಐದು, ಎರಡ್ ಸಾವಿರದ ಐದು ಮೇ ಹದಿನೆಂಟನೇ ತಾರೀಕಿಗೆ ನಾನು ರಾಜ ವೆಂಕಟಪ್ಪ ನಾಯ್ಕ ಅಣ್ಣವರು ಮನೆಗೆ ಬಂದಿದ್ರು. ಅವತ್ತು ವೈಟ್ ಸಫಾರಿ ಇತ್ತು. ಅವರು ಅವ್ರ ಡ್ರೈವರ್ ರಫೀಕ್ ಅಂತ ಡ್ರೈವರ್. ಎರಡ್ ಸಾವಿರದ ಐದು ಅಂದ್ರೆ ಒಂದು ಇಪ್ಪತ್ತು ವರ್ಷದ ಹಿಂದೆ. ಆ ಸಂದರ್ಭದ ನಾನು ಅಣ್ಣನ ಜೊತೆಗೆ ಬಂದವ, ರಾಜ ವೆಂಕಟಪ್ಪ ನಾಯ್ಕ ಅಣ್ಣನ ಜೊತೆಗೆ ಬಂದವ. ಆ, ರಾಜ ವೆಂಕಟಪ್ಪ ನಾಯ್ಕ ಅಣ್ಣವರು ಆ, ಮತ್ತೆ ರಾಜ ರಂಗಪ್ಪ ನಾಯ್ಕರು ಮಾಜಿ ಸಂಸದರು, ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷ ಆಗಿರ್ತಾರೆ ರಾಜ ಮೌನೇಶ್ವರ ನಾಯ್ಕರು, king maker, it is don boss Raja Ramappa Naik ನಮ್ಮಣ್ಣ. ಆ, ಈ ನಾಲ್ಕರು ಸಹೋದರರು ಮಾತು ಕೊಟ್ಟಂಗೆ ನಡ್ಕೊಂಡಿದ್ರು, ಇವತ್ತು ನಡ್ಕಂತಾರೆ. ಏನ್ ಎರಡು ಮಾತಿಲ್ಲ. ಅವ್- ಅವ್ರು ಇಲ್ಲ ಅಂದ್ರೂ ಕೂಡ ಅವ್ರ ಮಾತು ನಡೀತದೆ ಇವತ್ತು ಸುರಪುರದಾಗ. ಅವ್ರ ಬಗ್ಗೆ ಅವ್ರಿಲ್ಲ ಅನ್ನೋದು ನನಗೆ ದುಃಖ ಅದ. ಆ, ಅವ್ರ ಬಗ್ಗೆ ನಂಗೆ ವೈಯಕ್ತಿಕ ಗೌರವ ಅದ, ಏನ್ ಎರಡು ಮಾತಿಲ್ಲ. ಬಟ್ ಇವತ್ತು ನನ್ನ ಸುರಪುರದ ರಾಜಕಾರಣದ ಏನಾಗಿದೆ ಅಂತ ಹೇಳಿದ್ರ, ಸನ್ಮಾನ್ಯ ರಾಜ ವೇಣುಗೋಪಾಲ್ ನಾಯ್ಕರು, ಆ, ನಮ್ಮ ಸಹೋದರರು, ಅವರು ಏನಾಗ್ಯದ ಅಂತ ಹೇಳಿದ್ರ, ಅವ್ರು ಏನ್ ಮಾಡಕತ್ತಾರೋ ಅಥವಾ ಏನ್ ಆಗಕತ್ತದ ನನಗೆ ಗೊತ್ತಾಗವಲ್ದು, ಅದು ಅರ್ಥ ಆಗಲಾಗ್ಯದ. ಅಥವಾ ಯಾರು ಮಾತಾಡವಲ್ರು ನಮ್ಗೆ ಏನ್ ಮಾಡ್ತಾರ ನೋಡ ಮನೆ ಲೆಕ್ಕಕ್ಕಿದ್ರು ಇರ್ಬೋದು. ನನಗೇನ್ ನನಗೇನ್ ನನಗೇನು ಮಾಡಕ್ಕಂಗಿಲ್ಲ. ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಕೆಪಿಸಿಸಿ ಪರಿಶಿಷ್ಟ ಪಂಗಡದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಅದ್ರಾಗ ಏನದ, ಪಕ್ಷ ಮನಸ್ಸು ಮಾಡ್ರೆ ಏನು ಏನಾದ್ರೂ ಆಗ್ಬೋದು, ಏನ್ ಎರಡು ಮಾತಿಲ್ಲ. ಬಟ್ ನಾನೊಂದು ಹೇಳೋದೇನಂದ್ರೆ, ಗೌರವಯುತವಾಗಿ ರಾಜ ವೆಂಕಟಪ್ಪ ನಾಯ್ಕ ಅಣ್ಣಗ ನಾನು ವೈಯಕ್ತಿಕವಾಗಿ ಗೌರವ ಅದ. ಆತನ ಆಶೀರ್ವಾದದಿಂದ ನಾನು ದೊಡ್ಡವಾಗಿನಿ. ಆ, ಮತ್ತೆ ಆತ- ಆತನ ಆಶೀರ್ವಾದದಿಂದ ಇವತ್ತು ನಾನು ಏನ್ ಎರಡು ಮಾತಿಲ್ಲ. ಅದನ್ ಬಿಟ್ಟು ಇವೆಲ್ಲ ಬುಡ್ಡು ಬೆದರಿಕೆ, ಗುಂಡಾಗಿರಿ, ದಾದಾಗಿರಿ, ನಾನ್ ನೋಡ್ತೀನಿ, ನೀ ನೋಡ್ತೀನಿ, ಎಲ್ಲರಿಗೂ ಕಾನೂನು ಅದ. ನಾನು ಹೈಕೋರ್ಟ್ ಅಡ್ವೊಕೇಟ್ ಏನಿ, ನಾನು M A L B P H D, ನಾನು ಬ್ಯಾಡ್ರವೀನಿ, ಸುರಪುರ ತಾಲೂಕು ಬ್ಯಾಡ್ರ ಜೀವಂತಾರ. ಮತ್ತೆ ಸುರಪುರ ತಾಲೂಕದಾಗ ಎಲ್ಲಾ ವರ್ಗದವರು ಜೀವಂತಾರ, ದಲಿತ ವರ್ಗದವರು, ಮೇಲ್ವರ್ಗ, ಮಧ್ಯಮದವರು ಎಲ್ಲರೂ ಜೀವಂತಾರ, ಯಾರೇನು ಸತ್ತಿಲ್ಲ. ಸುರಪುರ ತಾಲೂಕದಾಗ ಕಾನೂನು ಜೀವಂತ ಅದ. ಸುರಪುರ ತಾಲೂಕದಾಗ ಪೊಲೀಸ್ ಅಧಿಕಾರಿ ವರ್ಗ ಅಂತ ಜೀವಂತ ಅದ. ಸುರಪುರ ತಾಲೂಕು ಗಮನಿಸ್ತಕ್ಕಂತ ಜಿಲ್ಲಾ ಆಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರೂ ಜೀವಂತಾರ ಅಂತ ನನ್ನ ಗಮನಕ್ಕೆ ಅದ, ಏನ್ ಎರಡು ಮಾತಿಲ್ಲ. ನಾವೇನ್ ಹೇಳೋದಂತ ಹೇಳಿದ್ರ, ಸುರಪುರ ತಾಲೂಕು ಮತದಾರರಿಗೆ ಒಂದು ಒಂದು ನನ್ನ ವಿನಂತಿ ಏನಂತ ಹೇಳಿದ್ರ, ನೀವು ಗಮನಿಸ್ರಿ, ಆ, ಸುರಪುರ ರಾಜಕಾರಣ ಏನ್ ನಡ್ತದ, ಯಾರ ಕೈಯಾಗದ, ಅಧಿಕಾರದಿಂದ ಆರಿಸಿ ಬಂದವ್ರ ಕೈಯಾಗದೋ ಅಥವಾ ಯಾರನ್ನ ಅಧಿಕಾರ ಮಾಡಕತ್ತಾರೋ. ಅಥವಾ ನಾನು ಈಗ ಉದಾಹರಣೆ, ಆ, ವಿಠಲ್ ಯಾದವ್ ಅವರಿಗೆ ನಾವು ವೈ- ವೈಯಕ್ತಿಕವಾಗಿ ಗೌರವ ಕೊಡ್ತೀವಿ, ವೆಂಕು ಯಾದವ್ ಅವ್ರಿಗೆ ಗೌರವ ಕೊಡ್ತೀವಿ. ವೆಂಕು ಯಾದವ್ ಅವ್ರ ಮನೆಗೆ ಹೋಗಿವಿ, ವಿಠಲ್ ಯಾದವ್ ಅವ್ರ ಮನೆಗೆ ಹೋಗಿವಿ, ಅದನ್ನ ಎರಡು ಮಾತಿಲ್ಲ. ಅವರಿಗೆ ನಾವು ಗೌರವ ಕೊಟ್ಟಿವಿ ಹಿರಿಯರು ಅಂತೇಳಿ. ಅವ್ರಿಗೆ ಅವ್ರನ್ನ ಎಂತ ಸ್ಥಿತಿ ಪ್ರಜ್ಞಾನ ಅಥವಾ ಅವ್ರನ್ನ ಎಂತ ಆ, ಪ್ರಜ್ಞೆಹೀನರಾಗ್ಯಾರ ಅಂತ ಹೇಳಿದ್ರ, ಆ, ಅದು ನೋಡ ಮನೆ ಲೆಕ್ಕಕ್ಕ ಇರ್ಬೋದು. ಅದ್ರ ನಿರ್ಧಾರ ಅದು ಏನು ಮುಂದೆ ನಿರ್ಧಾರ ಮಾಡ್ತದ, ಆ, ಮತದಾರ ನಿರ್ಧಾರ ಮಾಡ್ತಾರ. ಸುರಪುರ ತಾಲೂಕದ ಎಲ್ಲ ಹಿಂದುಳಿದ ವರ್ಗ ಸ್ಪೆಷಲ್ ಬ್ಯಾಡ್ರ ಅಂತ ಡಿಸೈಡ್ ಮಾಡ್ತಾರೆ. ಅದೇನ್ ದೊಡ್ಡದಲ್ಲ ಅದು. ಅದು ಅವ್ರು ಡಿಸೈಡ್ ಮಾಡಕ್ ನಿಂತ್ರ ಸುರಪುರ ತಾಲೂಕದ ಆ, ಈ ದರ್ಬಾರ್ದಾಗ ಹುಟ್ಟು ಉಪ್ಪು ತಿಂದು ಬದುಕಿರ್ತಕ್ಕಂಥ ನಾಯಕರು ಡಿಸೈಡ್ ಮಾಡಿದ್ರೆ ಏನಲ್ಲ ಅದು. ಅದು ನೋಡ್ತಾರ ಅದನ್ನ. ಅದು ಉತ್ತರ ಸಿಗುತ್ತೆ ನಿಮ್ಗೆ, ಮುಂದೆ ಸಿಗುತ್ತೆ, ಎಲ್ಲರೂ ಸಿಗುತ್ತೆ. ಅದೇನ್ ತಲೆ ಕೆಡ್ಸ್ಕೊಬೇಡ್ರಿ. ನೀವು ಓಪನ್ ಆಗಿ ವಿಡಿಯೋ ಮಾಡಕತ್ತೀನಿ, ನಿಮ್ಗೆ ಸಿಗುತ್ತೆ ಅದು ಉತ್ತರ. ಏನ್ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ಎಲ್ಲ ನಾಯಕರಿಗೆ ಒಂದು ನಾವೇನ್ ಹೇಳೋದಂದ್ರ, ನೀವು ಬದುಕ್ರಿ, ಇನ್ನೊಬ್ಬರಿಗೆ ಬದುಕಕ್ ಅವಕಾಶವನ್ನು ಕೊಡ್ರಿ, ಇನ್ನೊಬ್ಬರಿಗೆ ಬೆಳೆಸ್ರಿ, ನೀವು ಬೆಳೀರಿ. ಸನ್ಮಾನಿಸಿ ರಾಜ ವೆಂಕಟಪ್ಪ ನಾಯಕರು ದೇವ್ರಂತಾರ ಅವರು, ಸಾಕ್ಷಾತ್ ವೆಂಕಟರಮಣ ಇದ್ದಂಗ ಅವರು. ಅವ್ರು ಎಲ್ರಿಗೂ ಬೆಳೆಸ್ಯಾರ. ಅವ್ರು ಯಾರಿಗೆ ತುಳ್ದಿಲ್ಲ, ಕಡು ವೈರಿಗಿನ ಅವರು ಬಾಪ್ ಅಂತ ಕರೆದಾರ. ಅಂತವ್ರು ಇಲ್ಲಿದ್ದ ನಾವು ನೀವು ಅಧಿಕಾರ ಹಾಳಾಕತ್ತೀವಿ, ಏನೋ ಗೌರವ ಅದ, ಹೌದಾದ ಅಲ್ಲದ, ಅದನ್ನ ನಾವೇನೋ ನಾವು ನಾವು ಬದುಕಮ್ಮ, ನಮಗೂ ದುಡ್ಡು ಬೇಕು, ನಮಗೂ ಅಧಿಕಾರ ಬೇಕು, ನಾವು ಮಾಡ್ಕೊಂಡು ನಮ್ಮ ಜೊತೆಗಿದ್ದವ್ರಿಗೆ ಎಲ್ರಿಗೂ ಒಳ್ಳೇದ್ ಮಾಡ್ಬೇಕಲ್ರಿ. ನಾನು ಬರೇ ನಾಯಕರು ದೊರೆಗಳು ಆಟ ಊಟ ಹಾಕ್ಯಾರ, ರಾಜ ವೇಣುಗೋಪಾಲ ನಾಯಕರು ಎಮ್ ಎಲ್ ಆಗ್ಯಾರ, ಎಲ್ಲಾ ಸಮುದಾಯದವ್ರು ಹಾಕ್ಯಾರ, ಹಾಲು ಮತ್ತು ಸಮುದಾಯದವ್ರು ಹಾಕ್ಯಾರ, ಕುರುಬ್ರ ಹಾಕ್ಯಾರ, ಬ್ಯಾಡ್ರ ಹಾಕ್ಯಾರ, ಒಕ್ಕಲಿಗರ ಹಾಕ್ಯಾರ, ಮಾದ್ರ ಹಾಕ್ಯಾರ, ಒಲೆಯರ್ ಹಾಕ್ಯಾರ, ಡಂಬ್ರ ಹಾಕ್ಯಾರ, ಡಕ್ಲಿಗರ್ ಹಾಕ್ಯಾರ, ಬೋಯರ್ ಹಾಕ್ಯಾರ, ಆ ಎಲ್ಲ ಸಮುದಾಯದವ್ರು ಹಾಕ್ಯಾರ. ಎಲ್ಲ ಸಮುದಾಯದವರು ನಮ್ಗೆ ಓಟ್ ಹಾಕ್ಯಾರ. ಓಟ್ ಹಾಕಿದ್ಮೇಲೆ ರಾಜ ವೇಣುಗೋಪಾಲ ನಾಯಕರು ಎಮ್ ಎಲ್ ಎ ಆಗ್ಯಾರ. ನಾವು ಎಲ್ಲರನ್ನು ಬ್ಯಾಲೆನ್ಸ್ ಮಾಡ್ಬೇಕಲ್ಲ, ಅವ್ರಿಗೆ ಗಮನಕ್ಕೆ ತರ್ಬೇಕಲ್ರಿ ನಾವು. ವೇಣುಗೋಪಾಲ ನಾಯಕ್ ದಣಿ ಆತ್ ಬಿಜಿ ಇರ್ತಾನ ದಣಿ, ಆಯ್ತು ನಾವು ಬಗಲಾಗಿದ್ದಾರೆ ತರ್ಬೇಕಲ್ಲ. ಅಲ್ಲಿ ನಿಮ್ ಬಾಗಿಲಿ ಕಾಯ್ದು ನಿಂಬೆಲಿ ಬಂದು ಎಪ್ಪೆ ಹಣ್ಣಂದು ಅವ್ರಿಗೇನು ಕಿಮ್ಮತ್ತಿಲ್ಲ ಅಂದ್ರೆ ಮಾಡ್ರಿ, ಏನ್ ಮಾಡ್ತೀರಿ? ಎಷ್ಟ್ ದಿನ ಮಾಡಂಗಿರಿ? ಎಷ್ಟ್ ದಿನ ನಿಮ್ ತಾಕತ್ತು? ಎಷ್ಟು ರೊಕ್ಕ ನಿಮ್ದು? ಅಲ್ಲ, ನಿಮ್ ತಾಕತ್ತೇನ್ರಿ? ಸುರ್ಪುರ್ ತಾಲೂಕ್ ಮತದಾರ ಕೊಡ್ಕಂತ್ರೆ ಏನ್? ಸುರ್ಪುರ್ ತಾಲೂಕ್ ಮತದಾರ ತಿಂಡಿ ಕೇಳ್ತೀರ ನೀವು? ಏನ್ ಸುರ್ಪುರ್ ತಾಲೂಕು ಮತದಾರ ದುಡಕ್ ಇಟ್ಕಂತೀರೇನ್ರಿ ನೀವು? ಮಾಡ್ರಿ ನಿಮ್ಮಿಬ್ರು ನೋಡಮ್ಮ. ಆಗ್ಲಿ ಈಗ ಇವತ್ತಿಂದ ಆರಂಭ ನೋಡಿ, ಬಹಿರಂಗವಾಗಿ ಹೇಳ್ತೀನಿ, ನೀವ್ ಎಲ್ಲಿ ಅಂತೀರಲ್ಲಿ ಚಾಲೆಂಜ್ ಮಾಡಕ್ ತಯಾರು, ಬಹಿರಂಗವಾಗಿ ಮಾತಾಡಕ್ ತಯಾರು. ರಾಜ ವೆಂಕಟಪ್ಪ ನಾಯ್ಕ ಅಭಿಮಾನಿಯಾಗಿ, ರಾಜ ವೆಂಕಟಪ್ಪ ನಾಯ್ಕನ ತಮ್ಮನಾಗಿ ನಾನು ಮಾತಾಡಕತ್ತೀನಿ. ಇಡೀ ಸುರ್ಪುರ್ ತಾಲೂಕಿನ ವಿರುದ್ಧ, ಸುರ್ಪುರ್ ತಾಲೂಕಿನ ಮತದಾರರ ಅನ್ಯಾಯದ ವಿರುದ್ಧ, ಸುರ್ಪುರ್ ತಾಲೂಕಿನ ಮತದಾರರ ಪರವಾಗಿ ನಾ ಮಾತಾಡಕ್ ತಯಾರೇನಿ. ಬಹಿರಂಗವಾಗಿ ನಿಮ್ ಜೊತೆ ಚರ್ಚೆಗೆ ಬರ್ತೀನಿ. ಏನ್ ಬರ್ತೀರಿ ಬರ್ರಿ. ಆಗ್ಲಿ, ಇವತ್ತಿಂದ ಆಗ್ಲಿ, ನಿಮ್ದು ನಮ್ದು ಆರಂಭ ಆಗ್ಲಿ ಇವತ್ತು.